ಬಹುನಿರೀಕ್ಷೆಯ ನೂತನ ಬಡಾವಣೆಯ ನಿವೇಶನಗಳು ಜನವರಿ ಅಂತ್ಯದೊಳಗೆ ವಿತರಣೆ ಮಾಡಲಾಗುವುದು ಎಂದು ನಗರಾಭಿವೃದ್ಧಿ ಹಾಗೂ ನಗರ ಸಚಿವ ಭೈರತಿ ಸುರೇಶ್ ವಿಶ್ವಾಸ ವ್ಯಕ್ತಪಡಿಸಿದರು.
ಜನವರಿ ಅಂತ್ಯದೊಳಗೆ ನೂತನ ಬಡಾವಣೆಯ ಸೈಟ್ ವಿತರಣೆ ಸಚಿವ ಭೈರತಿ ಸುರೇಶ್ ವಿಶ್ವಾಸ. ಹಾಸನ: ಬಹು ನಿರೀಕ್ಷೆಯ ನೂತನ ಬಡಾವಣೆಯ ನಿವೇಶನಗಳು ಜನವರಿ ಅಂತ್ಯದೊಳಗೆ ವಿತರಣೆ ಮಾಡಲಾಗುವುದು ಎಂದು ನಗರಾಭಿವೃದ್ಧಿ ಹಾಗೂ ನಗರ ಸಚಿವ ಭೈರತಿ ಸುರೇಶ್ ವಿಶ್ವಾಸ ವ್ಯಕ್ತಪಡಿಸಿದರು. ನಗರದ ಬಿಎಂ ರಸ್ತೆ ಬಳಿ ಇರುವ ಹುಡಾ ಕಚೇರಿಯಲ್ಲಿ ನಗರಾಭಿವೃದ್ಧಿ ಇಲಾಖೆ ಪ್ರಗತಿ ಪರಿಶೀಲನೆ ಸಭೆಯ ಮುನ್ನ ಮಾಧ್ಯಮದೊಂದಿಗೆ ಮಾತನಾಡಿ, ಹಾಸನ ನಗರಾಭಿವೃದ್ಧಿ ಇಲಾಖೆಯ ವತಿಯಿಂದ ಹುಡಾ 10,000 ಎಕರೆ ವಿಶಾಲವಾದ ಪ್ರದೇಶದಲ್ಲಿ ಲೇಔಟ್ ಕಾಮಗಾರಿ ನಡೆಯುತ್ತಿದೆ. ಹಾಸನ ನಗರಕ್ಕೆ ಕುಡಿಯುವ ನೀರು ಹಾಗೂ ಒಳಚರಂಡಿ ವಿಚಾರದಲ್ಲಿ ಪ್ರಗತಿ ಪರಿಶೀಲನೆ ಸಭೆ ನಡೆಸುತ್ತಿದ್ದೇನೆ. ನೂತನ ಬಡಾವಣೆಗೆ ಸಂಬಂಧಿಸಿದ 10,000 ಅರ್ಜಿ ಬಾಕಿ ಇದ್ದು, ಸ್ವಲ್ಪ ಜಮೀನು ಅವಶ್ಯಕತೆ ಇದೆ. ಜಮೀನು ಕೊಡಿಸುವಂತೆ ಸ್ಥಳೀಯ ಶಾಸಕರಲ್ಲಿ ಸಹ ಕೋರಲಾಗಿದೆ. ಜನವರಿ ಅಂತ್ಯದೊಳಗೆ ನೂತನ ಬಡಾವಣೆ ಸೈಟ್ ವಿತರಣೆ ಮಾಡಲಾಗುವುದು ಎಂದರು. ಬಡಾವಣೆ ನಿರ್ಮಾಣ ವಿಚಾರದಲ್ಲಿ ರೈತರಿಂದ ಯಾವುದೇ ದೂರಿಲ್ಲ. 50:50 ಯೋಜನೆಯಡಿ ಲೇಔಟ್ ನಿರ್ಮಾಣ ಮಾಡಲಾಗುತ್ತಿದ್ದು, ಟ್ರಾನ್ಸ್ಫಾರಂ ವ್ಯವಸ್ಥೆ ಅಡಿ ಸೈಟ್ ಹಂಚಿಕೆ ಮಾಡಲಾಗುವುದು. ಇದರಲ್ಲಿ ಸಚಿವರಿಗೆ ಸರ್ಕಾರದ ಕಾರ್ಯದರ್ಶಿ, ಶಾಸಕರು ಸಮೇತ ಯಾರೂ ಕೂಡ ಒಂದೇ ಒಂದು ಸೈಟ್ ವಿತರಣೆ ಮಾಡಲು ಆಗುವುದಿಲ್ಲ ಎಂದು ಖಡಕ್ ತಿಳಿಸಿದರು. ಯಾರಿಗೆ ನಗರದಲ್ಲಿ ವಸತಿ ಇಲ್ಲವೋ ಅವರಿಗೆ ಮೊದಲ ಪ್ರಾಶಸ್ತ್ಯ ನೀಡಲಾಗುವುದು. ಬಸವರಾಜ ರಾಯರೆಡ್ಡಿ ರಾಜ್ಯ ಸರ್ಕಾರದ ವಿರುದ್ಧ ಭ್ರಷ್ಟಾಚಾರ ಆರೋಪ. ಅವರ ಆರೋಪದ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅವರು ಒಂದೊಂದು ಬಾರಿ ಹೇಳಿಕೆ ನೀಡುತ್ತಾರೆ. ವಿರೋಧ ಪಕ್ಷದವರು ಮಾಲೆಧಾರಣೆ ಮಾಡಿರುವುದರಿಂದ ಹಿಂದುತ್ವ ಬರುವುದಿಲ್ಲ. ನಾನು ಹಿಂದೂ, ಶಾಸಕ ಸ್ವರೂಪ್ ಸಹ ಹಿಂದೂ ಎಂದರು. ಹಿಜಾಬ್ ನೋಡೋಣ ಎಂದು ಸಿಎಂ ಹೇಳಿದ್ದಾರೆ. ಜಾರಿ ಮಾಡುವ ಬಗ್ಗೆ ಮುಖ್ಯಮಂತ್ರಿ ಹೇಳಿಕೆ ನೀಡಿಲ್ಲ. ಮುಖ್ಯಮಂತ್ರಿಗಳು ಫೋನ್ನಲ್ಲಿ ಹೇಳಿರುವುದಾಗಿ ತಿಳಿಸಿದರು. ನಿಗಮ ಮಂಡಳಿ ಪಟ್ಟಿ ರೆಡಿ ಇದೆ. ಯಾವಾಗ ಬಿಡುಗಡೆ ಮಾಡುತ್ತಾರೆ ಎಂದು ಹೈಕಮಾಂಡ್ ಮುಖ್ಯಮಂತ್ರಿಗಳು ನಿರ್ಣಯ ಮಾಡುತ್ತಾರೆ ಎಂದರು. ಇದಾದ ಮೇಲೆ ಹುಡಾ ಇಲಾಖೆ ಅಧಿಕಾರಿಗಳೊಂದಿಗೆ ಸಚಿವರ ಸಭೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಶಾಸಕ ಕೆಎಂ ಶಿವಲಿಂಗೇಗೌಡ, ಎಚ್ಪಿ ಸ್ವರೂಪ್ ಸೇರಿದಂತೆ ಇಲಾಖೆಯ ಅಧಿಕಾರಿಗಳು, ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಸೇರಿದಂತೆ ಉಪಸ್ಥಿತರಿದ್ದರು.
ಅದರ ಪ್ರಗತಿ ಪರಿಶೀಲನೆ ಬಗ್ಗೆ ಮತ್ತೆ ಹಾಸನ ನಗರಕ್ಕೆ ಕುಡಿಯೋ ನೀರಿನ ಮತ್ತು ಒಳಚರಂಡಿ ವಿಚಾರದ ಬಗ್ಗೆ ಇವತ್ತು ಪರಿಶೀಲನಾ ಸಭೆಗೆ ನಾನು ಬಂದಿದ್ದೇನೆ. ನಮ್ಮ ಸಹೋದರ ಸ್ಥಳೀಯ ಶಾಸಕರು ಬಂದಿದ್ದಾರೆ, ನಮ್ಮ ಸೆಕ್ರೆಟರಿ ಅವರು ಬಂದಿದ್ದಾರೆ. ಸೊ ಆದ್ರೆ ಲಾಸ್ಟ್ ಒಂದು 5 ತಿಂಗಳು ಮುಂಚೆ ಬಂದಿದೆ. ಅದು ನಾನು ಬಂದು ಹೋದ ನಂತರ ಏನು ಪ್ರಗತಿ ಆಗಿದೆ ಹಾಸನ.
ಅವರು ಈ ಸರ್ಕಾರದ ಭ್ರಷ್ಟಾಚಾರದಿಂದ ನಿಂತಿಲ್ಲ ಅಂತ.
ಹೌದಾ? ಯಾವಾಗ ಹೇಳಿದ್ರು?
ಇವತ್ತು ಹೇಳಿದ್ರು.
ಏನ್ ಗೊತ್ತಿಲ್ಲ. ಒಂದೊಂದ್ಸರಿ ನಮ್ ಡೈರೆಕ್ಟರ್ ಸಾಹೇಬರು ಅವ್ರು ಬೇರೆ ಇದ್ರಲ್ಲಿ ಹೇಳ್ತಾರೆ, ಅದು ಬೇರೆ ಅರ್ಥ ಬಂದ್ಬಿಡ್ತದೆ. ಸೀನಿಯರ್ ಪೊಲಿಟಿಷಿಯನ್ ಇದ್ದಾರೆ, ಗೊತ್ತಿಲ್ಲ ನನ್ಗೆ ಅವ್ರು ಏನ್ ಹೇಳೋರು ಅಂತ. ನಾನ್ ನೋಡ್ತೀನಿ, ನಂಗ್ ಗೊತ್ತಿಲ್ಲ.
ಸೀನಿಯರ್ ಮೆಂಬರ್ ಅವರನ್ನ ಈ ರೀತಿ ಹೇಳ್ತಾರೆ.
ಸೀನಿಯರ್ ಮೆಂಬರ್ ನನ್ ಅದೇ ನನ್ ನೀವ್ ಹೇಳ್ತಾ ಇರೋದಪ್ಪ, ನಾನು ಬೆಳಿಗ್ಗೆ ಯಾವ್ದೋ ಮೀಟಿಂಗ್ ಅಲ್ಲಿ ಇದ್ದೆ, ಈ ಸರ್ಕಾರದಲ್ಲೂ ಭ್ರಷ್ಟಾಚಾರ ಇದೆ ಅಂತ ಹೇಳವ್ರ.
ಭ್ರಷ್ಟಾಚಾರ ನಿಂತಿಲ್ಲ, ನಡೀತಾನೆ ಇದೆ.
ನಿಮ್ಗೆ ಗೊತ್ತಿಲ್ಲ ಅವ್ರ ಸ್ಟೇಟ್ಮೆಂಟ್ ಬಗ್ಗೆ ನಾನ್ ಹೆಂಗ್ ಉತ್ತರ ಹೇಳೋದು?
ನಿಮ್ಗೆ ನೀವು ಒಬ್ಬ ಸಚಿವರಾಗಿ
ಇಲ್ಲ ಇಲ್ಲ, ನನ್ ಗೊತ್ತಿರೋ ಪ್ರಕಾರ, ನನ್ ಕಣ್ಣಿಗೆ ಕಾಣಿಸೋ ಪ್ರಕಾರ ಯಾವ್ದೇ ಭ್ರಷ್ಟಾಚಾರ ನಡೀತಾ ಇಲ್ಲ. ಅವ್ರಿಗೇನ್ ಮಾಹಿತಿ ಇದೆ ಗೊತ್ತಿಲ್ಲ ನಂಗೆ, I don't know. Transparency ಇದೆ ಇದ್ರಲ್ಲಿ. ಆನ್ಲೈನ್ ಅಲ್ಲಿ ನಾವು ಸೈಟ್ಸ್ ಅಲಾಟ್ಮೆಂಟ್ ಮಾಡೋದು. ಇದ್ರಲ್ಲಿ ಯಾರು ಕೈಯಲ್ಲಿ ನಾನು ಬರೆಯಕ್ಕಾಗಲ್ಲ, ಸೆಕ್ರೆಟರಿ ಅವರು ಬರೆಯಕ್ಕಾಗಲ್ಲ, ನನ್ನ MLA ನಾವು ಬರೆಯಕ್ಕಾಗಲ್ಲ. ಅಂದ್ರೆ ಇದು ಯಾರು ಇದ್ರಲ್ಲಿ ನೋಡಿ, ಇದ್ರಲ್ಲಿ ಕನ್ಫ್ಯೂಷನ್ ಬೇಡ. ಆನ್ಲೈನ್ ಇದು ಯಾರಿಗೆ ಕರೆಕ್ಟ್ ಆಗಿ ಫೀಡ್ ಮಾಡಿ ಕರೆಕ್ಟ್ ಆಗಿ ಅವ್ರ ಹಿಂದೆ ಟ್ರೈ ಮಾಡ್ತಾ ಇರ್ತಾರೆ, ಅವ್ರು ಡೆಫಿನೆಟ್ಲಿ ಸಿಗ್ತದೆ. ಇದ್ರಲ್ಲಿ ಲಾಬಿನೂ ಮಾಡಕ್ಕಾಗಲ್ಲ, ಯಾರಿಗೂ ಕೊಡ್ಸ್ಕೊಳಕ್ಕೂ ಆಗಲ್ಲ. ಈಗ ನಾನು ಮನ್ಸ್ ಮಾಡಿದ್ರು ಯಾರಿಗೋ ಒಬ್ರು ಸಹಾಯ ಮಾಡ್ಬೇಕು ಅಂದ್ರೆ ಕೊಡ್ಸಕ್ಕಾಗಲ್ಲ. ನಮ್ಮ MLA ಅವರು ಸಹ ಯಾರಿಗೂ ಹೇಳಿದ್ರು ಸೈಡ್ ಕೊಡ್ಸಕ್ಕಾಗಲ್ಲ. ಇದು ತಪ್ಪು ಕಲ್ಪನೆ ಬೇಡ.
ಈ ಹಿಂದೆ ಮನೆಗಳಿರುತ್ತೆ ಅವರ ಹೆಸರಲ್ಲಿ, ಸ್ವಂತ ಮನೆಗಳಿರುತ್ತೆ, ಸೈಟ್ಗಳಿರುತ್ತೆ. ಆದ್ರೂ
ನನ್ಗೇನ್ ಆ ತರ ಕಂಪ್ಲೇಂಟ್ಸ್ ಯಾವ್ದು ಬಂದಿಲ್ಲಪ್ಪ, ನನ್ಗೇನ್ ಯಾವ್ದು ಕಂಪ್ಲೇಂಟ್ಸ್ ಬಂದಿಲ್ಲ. ಇನ್ಕ್ಲೂಡಿಂಗ್ ಬ್ಯಾಂಗ್ಳೂರ್ BDO ಅಧ್ಯಕ್ಷರಿಲ್ಲ, ಗೊತ್ತಲ್ವಾ ನಿಮ್ಗೆ? ಬಿಗ್ಗೆಸ್ಟ್ ಒಂದ್ ಬ್ಯಾಂಗ್ಳೂರ್, ಸುಮಾರು 1.5 ಕೋಟಿ ಜನಸಂಖ್ಯೆ ಇರುತ್ತೆ. ಅಂತ ನಿಭಾಯಿಸ್ತಾರೆ. ಏನ್ ಅದೇನ್ ಒಬ್ಬ ಡೆಪ್ಟಿ ಕಮಿಷನರ್ ದೊಡ್ಡ ವಿಚಾರನ, ಶಾಸಕರಿದ್ದಾರೆ, ಎಲ್ಲಾನು ಮೇಲ್ವಿಚಾರಣೆ ಅವರು ನೋಡ್ತಾ ಇರ್ತಾರೆ. ತಪ್ಪುಗಳ ಯಾರು ಬಿಡಲ್ಲ, ನಾವೆಲ್ಲ ಇದೀವಿ. ನಮ್ಮ ಆಗಿರೋರ್ಗೆ ಸೈಟ್ಗಳು ಕೊಟ್ಟು ಇನ್ನೂ 8,000 ಜನ ಸೈಟ್ ಕೊಡಕ್ ಆಗ್ತಾ ಇಲ್ಲ. ಇರೋ ನಮ್ಮ ಲೇಔಟ್ ಅಲ್ಲಿ ಅವ್ರಿಗೆ ಕೊಡೋದ್ ಬಿಟ್ಟು ಇನ್ನೂ 8,000 ಜನಕ್ಕೆ ಡಿಮ್ಯಾಂಡ್ ಇದೆ. ಆ 8,000 ಜನಕ್ಕೆ ಈಗ ಇನ್ನೊಂದು 500 ಎಕರೆ ಬೇಕಾಗ್ತದೆ ಜಾಗ, ಅದನ್ನ ಈಗ ಹುಡ್ಕೊಂತ ಕೆಲಸ ಮಾಡ್ತಾ ಇದ್ದೀವಿ.
ನಿವೇಶನ ರಹಿತರಿಗೆ ಪ್ರಿಯಾರಿಟಿ ಮೇಲೆ ಕೊಡ್ತೀರಾ ನೀವು ಅಂತ?
ನಿವೇಶನ ರೈತರಿಗೆ ಫಸ್ಟ್ ಪ್ರಿಯಾರಿಟಿ ಅನ್ನಿಸ್ತದೆ ಕಾನೂನಲ್ಲಿ. ಏನಂದ್ರೆ ಇರೋರ್ಗೆ ಕೊಡುವಂತದ್ದಿಲ್ಲ.
ಅಪ್ಲಿಕೇಶನ್ ಬಂದಿರೋದನ್ನ ವೆರಿಫೈ.
ಅಪ್ಲಿಕೇಶನ್ ಯಾರು ಹಾಕಿರ್ತಾರೆ?
ಅಲ್ಲ ಅಲ್ಲ, ವೆರಿಫೈ ಹೌದು, ವೆರಿಫೈ ಮಾಡೇ ಕೊಡ್ತಾರೆ, ಅವ್ರು ಮಾಡೇ ಕೊಡ್ತಾರೆ.
ವೆರಿಫೈ ಆಗತ್ತಾ ಅಥವಾ ಎಲ್ಲರಿಗೂ ಕೊಡ್ತೀರಾ ಅಥವಾ ಯಾವ ರೀತಿ?
ಈಗ ಏನು ವೆರಿಫೈ ಮಾಡಿ ಕೊಡ್ತೀವಿ. ಇನ್ನ ಏನಾದ್ರೂ ಇನ್ನ ಅದು ಬಹಳ ಆಳವಾಗಿ ಪರಿಶೀಲನೆ ಮಾಡ್ಬೇಕು ಅಂತ ಏನಾದ್ರೂ ನಮ್ಮ ಹಾಸನ ಜನತೆ ಏನಾದ್ರೂ ಡಿಮ್ಯಾಂಡ್ ಇದ್ರೆ ಅದನ್ನು ಹೊಸ ಬೇಕಾದ್ರೆ ರೂಲ್ಸ್ ಮಾಡಿ ಯಾರಿಲ್ಲ ಅವ್ರಿಗೆ ಫಸ್ಟ್ ಪ್ರಿಯಾರಿಟಿ ಕೊಡಿ ಅಂತ ಹೇಳೋ ಕೆಲಸ ಮಾಡೋಣ. ಈಗ ರೈತರು ನಮ್ಗೆ ಆಚೆ ಎಲ್ಲ ಸಿಕ್ಕಿದ್ರು. ಅವರು ಏನು ರೈತರ ಬೇಡಿಕೆಗಳು ಏನ್ ಎರಡಿದಾವೆ, ಸ್ಮಶಾನ ಇಲ್ಲ ಅಲ್ಲಿ, 4 ಊರುಗಳು ಹೋಗಿದಾವೆ. ಆ ಸ್ಮಶಾನ ಕೊಡಬೇಕು ಅಂತ ಹೇಳಿದ್ವಿ, ಯಾಕಂದ್ರೆ ಕಂಪಲ್ಸರಿ ಅವರೇ ಇವಾಗ ಈ ಲೇಔಟ್ ಓನರ್ಸ್ ಅವರೇನೇನೆ, ಸೊ ಅವ್ರಿಗೆ ಕಂಪಲ್ಸರಿ ಕೊಡ್ಬೇಕು ಅಂತ ನಾನು ಹೇಳಿದ್ದೀನಿ, ಸೆಕ್ರೆಟರಿ ಅವರು ಹೇಳಿದ್ದಾರೆ, ಕಮಿಷನರ್ ಆದೇಶ ಮಾಡಿದ್ದೀನಿ. ಮತ್ತೆ ಅವ್ರಿಗೆ UGD, ಈಗ ಇಡೀ ಲೇಔಟ್ UGD ಮಾಡ್ತಾ ಇದೀವಿ. ಅದ್ರ ಜೊತೆಯಲ್ಲಿ ಯಾವ್ಯಾವ ಊರುಗಳಿದಾವೆ ಹಳ್ಳಿಗಳಲ್ಲಿ ಅವ್ರಿಗೆ ಕುಡಿಯೋ ನೀರು ಪ್ಲಸ್ UGD ಲೇಔಟ್ಗೆ ಏನ್ ಕೊಡ್ತಾ ಇದೀವಿ ಅವೆರಡೂ ಅವ್ರಿಗೆ ಆ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಹೇಳಿ ಆ 4 ಹಳ್ಳಿಗಳು ಕೊಡ್ಬೇಕು ಅಂತ ಹೇಳಿ. ಇನ್ನೊಂದು ಮೇಜರ್ ಇದ್ದಾರೆ, ನಾನು ಸಹ ಡೆಲ್ಲಿಗೆ ಹೋಗಿದ್ದೆ ಬೇರೆ ಕೆಲ್ಸಕ್ಕೆ, ನಾನು ಇಲಾಖೆಗೆ ಮಾತಾಡ್ಲಿಕ್ಕೆ ಹೋಗಿದ್ದೆ, ಇವೆಲ್ಲ ಹೋಗಿ ಲಿಸ್ಟ್ ಮಾಡಿದ್ದಾರೆ.
ನಮ್ಮ ವರಿಷ್ಠರ ಸೂಚನೆ ಯಾವಾಗ ಬರ್ತದೆ ಅವರು ಮಂಡಿಗಳನ್ನ ಶಾಸಕರುಗಳಿಗೂ ಮತ್ತೆ ಕಾರ್ಯಕರ್ತರಿಗೂ ಜೊತೆಲೆ ಕೊಡ್ತಾರೆ. ಅದೆಲ್ಲ ಹಾಸನ ನಗರಾಭಿವೃದ್ಧಿನೂ ಮಾಡ್ತೀವಿ ಡೆಫಿನೆಟ್ಲಿ.
ನಗರಾಭಿವೃದ್ಧಿ ಯಾವ
ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೂ ಅಧ್ಯಕ್ಷರು ಮತ್ತೆ ಮೆಂಬರ್ಸ್ನೆಲ್ಲ ಮಾಡ್ತೀವಿ.
ಶೀಘ್ರದಲ್ಲಿ.
ಇದರಲ್ಲಿ ಅಂತ ಹೆಂಗ್ ಹೇಳಕ್ ಆಗ್ತದೆ? ಮಾಡ್ತೀವಿ, ಮಾಡ್ಬೇಕು, ಮಾಡ್ತೀವಿ ಅಷ್ಟೇ.
ಸರ್.